ನೀವು ನೋಡ್ತಾ ಇದ್ದೀರಿ B K P news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ B K P news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.
ಯಾವುದೇ ಫಲಕ್ಷೇಪ ಬೇಡದೆ ನಾಟಿ ಹಸುಗಳನ್ನು ಸಾಕಿ ಅವುಗಳ ಸೇವೆಯಲ್ಲಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟಿರುವ ಒಬ್ಬ ನಿಸ್ವಾರ್ಥ ಸಾಧಕ ನಮ್ಮ ನಡುವೆ ಇದ್ದಾರೆ. ಇವರ ದಿನನಿತ್ಯದ ಕಾಯಕ ಗೋಮಾತೆಯ ಸೇವೆ ಮಾಡುವುದು ಮತ್ತು ಹಳ್ಳಿ ಮಕ್ಕಳ ಕಲ್ಯಾಣಕ್ಕಾಗಿ ದುಡಿಯುವುದು. ಯಾವುದೇ ಆರ್ಥಿಕ ಸಹಾಯವಿಲ್ಲದೆ ಇಪ್ಪತ್ತೈದಕ್ಕೂ ಹೆಚ್ಚು ಹಳ್ಳಿಕಾರ್ ತಳಿಯ ನಾಟಿ ಹಸುಗಳನ್ನು ಸಾಕಿ ಅವುಗಳಿಂದ ಬರುವ ಹಾಲನ್ನು ಉಚಿತವಾಗಿ ಹಳ್ಳಿ ಮಕ್ಕಳಿಗೆ ಪೂರೈಸುತ್ತಿದ್ದಾರೆ. ಅಲ್ಲದೆ ಸಗಣಿ, ಗಂಜಲಗಳನ್ನು ಕೂಡ ಉಚಿತವಾಗಿ ನೀಡುತ್ತಿರುವ ಈ ಕರ್ತವ್ಯನಿಷ್ಠ ಕೃಷಿಕ ನಿಜಕ್ಕೂ ಅಪರೂಪದ ವ್ಯಕ್ತಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆ ಹೋಬಳಿಯ ಕಾತ್ರಿಕೆಹಾಲ್ ಗ್ರಾಮದಲ್ಲಿ ಹುಟ್ಟಿದ ಈ ರೈತರ ಮಗ ಸರಳ ಜೀವನ ನಡೆಸುತ್ತಾ ಗೋಸೇವೆಯಲ್ಲಿ ಮುಳುಗಿಹೋಗಿದ್ದಾರೆ. ಆದರೆ ಇಷ್ಟು ದೊಡ್ಡ ತ್ಯಾಗದ ಜೀವಿಯನ್ನು ಸರ್ಕಾರ ಅಥವಾ ಅಧಿಕಾರಿಗಳು ಗುರುತಿಸದಿರುವುದು ದುರ್ದೈವ. ಇವರು ಎಲೆಮರೆಯಾಗಿಯೇ ಗೋಮಾತೆ ಸೇವೆಯಲ್ಲಿ ತೊಡಗಿರುವುದನ್ನು ಕಂಡರೆ ಯಾರಿಗಾದರೂ ಗೌರವಭಾವ ಮೂಡುವುದು ಸಹಜ. ಇಂತಹ ನಿಸ್ವಾರ್ಥ ಸೇವಕರಿಗೆ ಪ್ರೋತ್ಸಾಹ ದೊರಕಬೇಕಾದ್ದು ನಮ್ಮ ಕರ್ತವ್ಯ.
ಸ್ವಾಮಿ.
ಎಷ್ಟನೇ ಕ್ಲಾಸು?
ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಯಾವ school?
G H P S Katrike R.
School ಮುಗಿಸ್ಕೊಂಬಂದು ಏನು ಮಾಡ್ತೀಯಾ?
ನಾನು ದನಂತಕ್ ದನಿಂತಕ್ ಬಂದು ನಮ್ಮ ಹತ್ರ ಇಪ್ಪತ್ತೊಂದು ಹಸುಗಳಿದ್ದಾವೆ.
ಹ್ಞೂ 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 ಈಗ ಗುದ್ದಲ್ಲ ಗುದ್ದಲ್ಲ ನಿಂಗವು?
ಅದರಲ್ಲಿ ಎರಡು
ಏನೂ ಮಾಡಲ್ಲ.
ಅವೆಲ್ಲ ನನಗೆ ಗುದ್ದಲ್ಲ, ಅವನ್ನ ಹಿಡ್ಕೊಂತೀನಿ.
ಹಾಂ, ಏನೇನು ಮಾಡ್ತೀಯಾ ಸ್ಕೂಲಿನ?
ಹ್ಞೂ ಹೌದೌದು ಹೌದು ಹೌದು.
ಸೀಮೆ ಸ್ಕೂಲ್ ಸಾಕ್ತಾರೆ, ಹಾಲು ಹಾಕ್ತಾರೆ, ಜೀವನೋಪಾಯ ಮಾಡ್ಕೊತಾರೆ. ಇವ್ರು ಆ ಥರ ಆಸೆ ಇಲ್ದಂಗೆ ಅವ್ರ ಪಾಪ ಸಾಕು ನಿಸ್ವಾರ್ಥವಾಗಿ ಸೇವೆ ಮಾಡ್ತಿದ್ದಾರೆ ಅಂದರೆ.
ಹ್ಞೂ, ನಿಸ್ವಾರ್ಥವಾಗಿ ಮಾಡ್ತಾ ಇದ್ದಾನೆ ಅವ್ರ ಸೇವೆನ. ಅದಕ್ಕೊಂದು ಸರ್ಕಾರದಿಂದ ಏನಾದರೂ ಹೆಲ್ಪ್ ಸಿಗೋದಾದರೆ ಯಾಕೆ ಮಾಡಿಕೊಡ್ಬಾರ್ದು ಇವ್ರಿಗೆ?
ಹ್ಞೂ ಹೌದು, ಖಂಡಿತ ಮಾಡಬೇಕು.
ಮಾಡಿಕೊಡ್ಬೇಕು. ಯಾಕೆಂತಂದರೆ ಅವರು ಹ್ಞೂ ಹಳ್ಳಿಕಾರ್ ಜ ದನಗಳು ಅಂಜ ಭಾಳ ಅಳಿವಿನ ಅಂಚಿನಲ್ಲಿದ್ದಾವೆ.
ಜೊತೆಗೆ ತಳೀಯ ಅಭಿವೃದ್ಧಿನೂ ಆಗುತ್ತಲ್ಲ ಈ ನಾಶದ ನಾ ಹೌದು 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 ಹೌದು
ಆ ಅಳಿವಿನ ಅಂಚಿನ ಇಂಥವರಿಂದಲೇ ಅಭಿವೃದ್ಧಿ ಮಾಡೋಕ್ಕಾಗೋದು ಬಿಟ್ಟರೆ ಯಾರೋ ಸ್ವಾರ್ಥಿಗಳೇನೂ ಮಾಡೋಕ್ಕಾಗಲ್ಲ.
ಹೌದು.
ಸ್ವಾರ್ಥವಿಲ್ದರೆ ಏನಾದರೂ ಸ್ವಲ್ಪ ಇದು ಮಾಡಿದ್ರೆ ಮಾಡ್ದಂಗೆ.
ಹ್ಞೂ
ಅದಕ್ಕೆ ಇವನು ಸ್ವಲ್ಪ ನಿಸ್ವಾರ್ಥವಾಗಿ ಅವ್ರ ಸೇವೆ ಮಾಡ್ತಾವನೆ.
ಹ್ಞೂ
ಅದಕ್ಕೇನಾದರೂ ಸರ್ಕಾರದಿಂದ ಅಭಿವೃದ್ಧಿ ಏನಾದರೂ ಮಾಡಿಕೊಡೋ ಈ ಸ್ಕೀಮ್ಗಳಿದ್ದರೆ ಸ್ವಲ್ಪ ಹೆಲ್ಪ್ ಮಾಡಲಿ ಅವನಿಗೆ.
ಸರಿ ಸರಿ ಅಮ್ಮ, ಆಯಿತು.
ಹ್ಞೂ ಓಕೆ, thank you.
ನಿಮ್ಮ ಹೆಸರು?
ಪುಷ್ಪ ಅಂತ.
ನಿಮ್ಮದು ಖಾತ್ರಿ ಕೇಳೋಣ.
ಕಾರ್ತಿಕೇಯ ಅಲ್ಲೇ
ಸರಿ, ಇವರು ಎಷ್ಟು ವರ್ಷದಿಂದ ಸ್ಕೂಲ್ ಸಾಕ್ತಾ ಇದ್ದಾರಕ್ಕ?
ಒಂದು ಟ್ವೆಂಟಿ ಫೈವ್ ಇಯರ್ಸಿಂದಲೂ ಸಾಕ್ತಾನೆ ಇದ್ದಾರೆ.
ಹಾಂ ಹಾಂ ಹಾಂ
ಆಮೇಲೆ ಅವನು ಯಾವುದೇ ಕಾರಣಕ್ಕೂ ಕಟುಕರಿಗೆ ದನ ಮಾರೋದು, ಮಾರಿರೂ ಸಹ ದುಡ್ಡನ್ನು ವಾಪಸ್ ಅಡ್ವಾನ್ಸ್ ಇಸ್ಕೊಂಡಿದ್ದಾನೆ.
ಹ್ಞೂ
ಅವರು ಕಟುಕರು ಅಂತ ಗೊತ್ತಾದ ತಕ್ಷಣ ದುಡ್ಡನ್ನು ವಾಪಸ್ ಇಸ್ಕೊಂಡಿದ್ದಾನೆ.
ಹ್ಞೂ
ಅವನು ಯಾವುದೇ ಕಾರಣಕ್ಕೂ ಕಟುಕರಿಗೆ ದನ ಕೊಡಲ್ಲ.
ಹ್ಞೂ ಹ್ಞೂ
ಅವನು ಎಷ್ಟೇ ಕಷ್ಟ ಆಗಲಿ ಅವನು ಹುಲ್ಲು ತಂದು ಕಾಡು ಮೇಡು ರಾತ್ರಿ ಏಳು ಗಂಟೆವರೆಗೂ ಬರ್ತಾನೆ ದನ ಮೇಯಿಸ್ಕೊಂಡು.
ಹ್ಞೂ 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 ಹ್ಞೂ
ಅಷ್ಟು ಅವ್ರ ಮೇಲೆ ನಿಗಾ ಮಾಡ್ತಾನೆ.
ಹ್ಞೂ
ಭಾಳನೇ ಶ್ರಮ ವಹಿಸಿ ಅವನು ಸಾಕ್ತಾನೆ.
ಹ್ಞೂ ಅದಕ್ಕೆ ನೀವೇನು ಹೇಳ್ತೀರಾ? ಸರ್ಕಾರಕ್ಕೆ ಏನೋ ಹೇಳೋದಿದೆಯಾ ಅಥವಾ ನಮ್ಮ ತಾಲೂಕು ಆಡಳಿತಕ್ಕೆ?
ಏನು ಒಂದು ಅವನಿಗಾಗಿ ಒಂದು ಏನಾದರೂ ಒಂದು ಹೆಲ್ಪು, ಒಂದು ಗೋಶಾಲೆ ಮಾಡಿ, ಮತ್ತು ಸ್ವಲ್ಪ ಹುಲ್ಲು ಪಲ್ಲಿಂದು ಅವಕ್ಕೇನಾದರೂ ಒಂದು ಅಭಿವೃದ್ಧಿ ಮಾಡಿಕೊಟ್ರೆ ಅವನು ಹ್ಞೂ ಅಟ್ಲೀಸ್ಟ್ ಅವನಿಗೆ ಏನು ಎಲ್ಪ್ ಮಾಡಲಿಲ್ಲ ಅಂದ್ರೂ ದನಗಳ್ನ ಸಾಕೋದಕ್ಕೆ ಹೆಲ್ಪ್ ಬೇಕೇ ಬೇಕಲ್ವರ?
ಹ್ಞೂ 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 ಇನ್ನು ಸಾಕೋಕೆ ಹೆಚ್ಚು ಒತ್ತು ಕೊಡಲಿ ಅಂತ ಹೇಳ್ತೀರಾ? ಹಾಂ ಹಾಂ. ಹ್ಞೂ ಹೌದು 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 ಹೌದು.
ಅವನೊಬ್ಬನಿಂದಲೇ ಅಷ್ಟೊಂದು ದನಗಳ್ನೆಲ್ಲ ಮೇಂಟೈನ್ ಮಾಡೋದು ಭಾಳ ಕಷ್ಟ.
ಅಲ್ಲ ನೋಡಿ, ಈಗ ಏನು ಹೇಳ್ತೀನಿ ಅಂದರೆ, ಹೆಸರು
ಹ್ಞೂ.
ಪುಟ್ಟತಾಯಮ್ಮ.
ಪುಟ್ಟತಾಯಮ್ಮ ಇವರು ನಿಮ್ಮ ಮೈದವ್ರು ಎಷ್ಟು ವರ್ಷದಿಂದ ಹಸುಗಳು ಇದು ಮಾಡ್ತಾಯಿದ್ದಾರೆ?
ಹಾಂ, ಆಗಲೇ ಜಾಸ್ತಿ ವರ್ಷದಿಂದಲೂ ಮಾಡ್ತಾವ್ರೆ.
ಹಾಂ ಹಾಂ ಹಾಂ.
ನಮ್ಮ ಅತ್ತೆ ಇದ್ದರಲ್ಲ, ಅವಾಗಿಂದಲೂ ಮಾಡ್ತಾವ್ರೆ. ನಮ್ಮ ಅತ್ತೆ, ನಮ್ಮ ಮಾವ ಇದ್ದಾಗಿಂದಲೂ ಮಾಡ್ತಾವ್ರೆ.
ಹ್ಞೂ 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 ಹ್ಞೂ
ಆದ್ದರಿಂದ ಏನು ನಮಗೇನು ಉಪಯೋಗ ಇಲ್ಲ.
ಹಾಂ ಹ್ಞೂ ಸಾಕ್ತಾ ಇದ್ದಾರೆ.
ಒಟ್ಟಿನೊಳಗೆ ಸಾಕ್ತಾಯಿದ್ದೀವಿ. ಹಾಂ, ಸಾಕ್ತಾಯಿದ್ದೀವಿ.
ಈಗ ಮೇವೆಲ್ಲ ದುಡ್ಡು ಕೊಟ್ಟೆ ಅವರೇ ತಂತಾರೆ.
ಹಾಂ, ನಾವೇ ದುಡ್ಡು ಕೊಟ್ಟು ಕೊಂಡ್ಕೊಂತಿದ್ದೀವಿ.
ಬೇ ಮಳೆಗಾಲದಲ್ಲಿ ಅವು ಮೇಯ್ಕೊಂತವೆ.
ಮಳೆಗಾಲ್ದಾಗ ಮೇಯ್ಕೊಂತವೆ.
ಹ್ಞೂ, ಬೇಸಿಗೆಯಲ್ಲಿ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ ಅಂತೀರ.
ಹಾಂ, ಬೈ ಬೇಸ್ಗೆಲಿ ಕಷ್ಟ.
ಹಾಲು ಮತ್ತು ಇದನ್ನೆಲ್ಲ ಸಗಣಿ ಎಲ್ಲ ಮಾರಲ್ಲ ನೀವು?
ಇಲ್ಲ ಇಲ್ಲ, ನಾವು ಹಾಲೂ ಏನು ಮಾರಲ್ಲ.
ಹಾಂ, ಮತ್ತು ಯಾರಿಗಾರು ಬಂದರೆ ಹಂಗೆ ಕೊಟ್ಟು ಕಳಿಸ್ತೀರಾ?
ಬಂದವ್ರಿಗೆ ಕೊಟ್ಬಿಡ್ತೀವಿ.
ಸರಿ ಅಮ್ಮ, ಆಯಿತು.
ಹಾಂ, ಆಯ್ತು.
ಶಾಂತರಾಜ್ ಅವರೇ, ಈಗ
ಸರ್. ಹ್ಞೂ
ಈ ಹಸುಗಳು ಮೇವು ಎಲ್ಲಿ ಬೆಳಿತೀರಾ, ಬೆ ಬೆಳಿತೀರಾ ಅಥವಾ ತಗೋತೀರಾ, ಏನು ಮಾಡ್ತೀರಾ ಅಂತ?
ಹ್ಞೂ ಎಲ್ಲ ತಗೊಂಡಿರೋದೇ ಸರ್ ಪೂರ್ತಿ ನಮ್ಮದೆಲ್ಲ ಒಂದು.
ಹ್ಞೂ ಈಗ ಮಳೆಗಾಲದಲ್ಲೇನೋ ನೀವು ಹಸುಗಳಿಗೆ ಇದು ಮಾಡ್ತೀರಾ, ಅಂದರೆ ಹಂಗೆ ಮೇಯ್ಕೊಂಡು ಬರ್ತಾ ಗುಡ್ಡದಲ್ಲಿ, ಬೇಸಿಗೆಯಲ್ಲಿ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ.
ಹಾಂ, ಹೌದು, ಇದೆಲ್ಲ ತಗೊಂಡಿರೋದು
ಹಾಂ, ನಿಮಿಷ.
ಜಮೀನಿಲ್ಲ ನಮ್ಮದು.
ಮೂರೇ.
ಈಗ ನೀವು ಸಗಣಿ ಎಲ್ಲ ಏನು ಮಾಡ್ತೀರಾ?
ಹಾಂ,
ಸಗಣಿ ಗಂಜಲಿ ಎಲ್ಲ ಏನು ಮಾಡ್ತೀರಾ?
ಸಗಣಿ ಗಂಜಲ ಏನು ಮಾಡಲ್ಲ ಸರ್.
ಮಾರ್ತೀರಾ?
ಯಾರ್ಯಾರ ಸ್ವಾಮಿಗಳು ಅವರು ಇವರು ಕೇಳಿದರೆ ಫ್ರೀಯಾಗಿ ಹಂಗೆ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ದೊಡ್ಡ ಗುಣಿ ಸ್ವಾಮಿಗಳು ಕೇಳಿರು ತಗೊಂಡೋಗ್ರಿ ಅಂತ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ಸಗಣಿ ಈಗ ವಾರ ವಾರ ಮನೆಗಳವ್ರಿಗೂ ನೆಲ ಒರ್ಸೋಕ್ಕೆ ಮತ್ತೊಂದಕ್ಕೆ ಎಲ್ಲ ತಗೊಂಡೋಗ್ತಾರೆ, ಅವ್ರನ್ನೂ ಬೇಡ ಅನ್ನಲ್ಲ.
ಹಾಂ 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 ಹಾಂ. ಹ್ಞೂ
ನಾನೇನು ಇದ್ರಾಗಾಗಿ ದುಡ್ಡು ನಾನೇನು ಉತ್ಪತ್ತಿ ಮಾಡಿಲ್ಲ,
ಹ್ಞೂ ಒಟ್ಟಿನಾಗೆ ಯಾವುದು ಕಮರ್ಷಿಯಲಾಗಿ ಇಲ್ಲ ನೀವು?
ಏನೂ ಇಲ್ಲ ಸರ್.
ಹಾಂ ಹಾಂ, ಓಕೆ ಓಕೆ ಓಕೆ. ಹಾಂ ಹಾಂ, ನಿಮ್ಮ ಹತ್ರ ಎಷ್ಟು ಹಸುಗಳಿದ್ದಾವೆ?
ನಮ್ಮದು ಒಂದು ಹದಿನೆಂಟು ಹಸು ಇದಾವೆ ಸರ್, ಮೂರು ಹೋರಿ ಕರುಗಳಿದ್ದಾವೆ, ನಾಲ್ಕು ಕುಡಿಯೋ ಕರು ಇದ್ದಾವೆ ಸರ್.
ಹಾಂ. ಹ್ಞೂ ಈಗ ನಿಮಗೆ ಪಶುಸಂಗೋಪನೆ ಇಲಾಖೆಯಿಂದ ಏನೂ ಹೆಲ್ಪ್ ಮಾಡಿಲ್ವಾ?
ಏನೂ ಬಂದಿಲ್ಲ ಸರ್ ನಮಗೆ, ಏನೂ ಬಂದಿಲ್ಲ, ಯಾರೂ ಏನೂ ಕೇಳಿಲ್ಲ ಸರ್.
ಇಲ್ಲಿ ನಮ್ಮ ತಾಲೂಕಿಂದ ಯಾವುದು ಮಾಡಿದ್ದು ಮಾಡಿಲ್ಲ, ಏನೂ ಕೇಳಿಲ್ಲ.
ಹಾಂ,
ಹಾಂ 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 ಹಾಂ. ಈಗ ಸ ಕರುಗೇನೋ ಸ್ವಲ್ಪ ಗಾಯ ಆಗಿದೆ, ಅದನ್ನಲ್ಲಿ ಇಲ್ಲಿ ಹಾಸ್ಪಿಟಲ್?
ಡಾಕ್ಟ್ರು ಕೋವಿಡ್ ಡಾಕ್ಟ್ರು ಕಾಂಪೌಂಡ್ ಅಂತ ಇದ್ದಾರೆ, ಅವ್ರ ಕಡೆ ದುಡ್ಡು ಕೊಟ್ಟು ಮೆಡಿಸಿನ್.
ಹ್ಞೂ.